ಹೆಂಗಳೆಯರ ಸಂಭ್ರಮದ ಹಬ್ಬ ಗೌರಿ ಹಬ್ಬ. ಕಾರ್ತಿಕ ಮಾಸದಲ್ಲಿ ಹೊಸ್ತಿಲ ಹುಣ್ಣಿಮೆಯ ನಂತರದ ತಿಥಿಗೆ ಎಂದು ಆಚರಿಸಲಾಗುವಂಥ ಹೆಂಗಳೆಯ ವಿಶೇಷ ಹಬ್ಬ ಅಂದರೆ ಅದು ಗೌರಿ ಹುಣ್ಣಿಮೆಯಾಗಿದೆ. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಮಹಿಳೆಯರು ಮತ್ತು ಯುವತಿಯರು, ಮಕ್ಕಳು, ಬಾಲಿಯರು ಅತ್ಯಂತ ಸಂಭ್ರಮದಿಂದ ಗೌರಿ ಹಬ್ಬವನ್ನು ಆಚರಿಸಿದರು. ಗೌರಿಯನ್ನ ಕೂರಿಸಿ ಗೌರಿಗೆ ಚೆಂಡು, ಸೇವಂತಿ ಹೂವು ಹಾಗೂ ಅಂಬರ ಹೂಗಳಿಂದ ಅಲಂಕರಿಸಿ ಆರಾಧಿಸಲಾಗುತ್ತೆ. ತಟ್ಟೆಗಳಲ್ಲಿ ವಿವಿಧ ಆಕಾರದ ಸಕ್ಕರೆ ಗೊಂಬೆ ಹಾಗೂ ದೀಪಗಳನ್ನು ಇಟ್ಟು ಆರತಿ ಬೆಳಗಿ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಹಾಲ ಬೆಳದಿಂಗಳ ಬೆಳಕಲ್ಲಿ ಎಲ್ಲ ಮಕ್ಕಳು, ಮಹಿಳೆಯರು ಶೃಂಗಾರಗೊಂಡು ತಟ್ಟೆಯಲ್ಲಿ ಆರತಿ ದೀಪಗಳನ್ನು ಹಚ್ಚಿ ಗೌರಿಗೆ ಆರತಿ ಮಾಡಲು ಗೌರಿಯನ್ನ ಪ್ರತಿಷ್ಠಾಪಿಸಲಾಗಿರುವಲ್ಲಿ ತೆರಳುತ್ತಾರೆ. ಗೌರಿಗೆ ಸಕ್ಕರೆ ಆರತಿ ಬೆಳಗುವ ಸೊಬಗನ್ನ ಕಣ್ತುಂಬಿಕೊಳ್ಳುವುದೇ ಒಂದು ಮಹಾನಂದ. ಆರತಿಯನ್ನ ಹೆಂಗಳೆಯರು ಬೆಳಗುವಾಗ ಗೌರಿಯ ಕುರಿತಾದ ಹಾಡುಗಳನ್ನು ಹಾಡ್ತಾರೆ. ಹೊಸ್ತಿಲ ಹುಣ್ಣಿಮೆಯಂದು ವಿಧಿವತ್ತಾಗಿ ಗೌರಿಯನ್ನ ಪ್ರತಿಷ್ಠಾಪಿಸಲಾಗುತ್ತೆ. ಅಂದಿನಿಂದ ಪ್ರತಿ ದಿನಾಲೂ ಸಂಜೆ ಗೌರಿ ಆರಾಧನೆ ನಡೆಯುತ್ತೆ. ಹಲವೆಡೆಗಳಲ್ಲಿ ಪ್ರತಿಷ್ಠಾಪಿಸಿದ ದಿನದಂದೇ ಆರತಿ ಬೆಳಗ್ತಾರೆ. ಬಹುತೇಕ ಕಡೆಗಳಲ್ಲಿ ಮೂರು ದಿನಗಳ ಕಾಲ ಗೌರಿ ಹಬ್ಬವನ್ನು ಆಚರಿಸ್ತಾರೆ. ಇನ್ನು ಕೆಲವೆಡೆಗಳಲ್ಲಿ ಐದು ದಿನಗಳ ಕಾಲ ಗೌರಿಯನ್ನು ಆರಾಧಿಸಲಾಗುತ್ತೆ. ಇಷ್ಟರಲ್ಲಿ ತಮಗೆ ಅನುಕೂಲವಾಗೋ ದಿನದಲ್ಲಿ ಗೌರಿಗೆ ಸಕ್ಕರೆ ಆರತಿ ಬೆಳಗಿ ಆರಾಧಿಸಲಾಗುತ್ತೆ. ಪದ್ಧತಿಯಂತೆ ಕೂಡ್ಲಿಗಿ ಪಟ್ಟಣದ ಶ್ರೀಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಹಾಗೂ ಪಟ್ಟಣದ ಹತ್ತನೇ ವಾರ್ಡ್ನ ಜಂಗಮರ ಮನೆಯಲ್ಲಿ ಗೌರಿಯನ್ನು ಪ್ರತಿಷ್ಠಾಪನೆಲಾಗಿತ್ತು. ಇದೇ ರೀತಿ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಗ್ರಾಮದ ಪ್ರಮುಖ ದೇವಸ್ಥಾನದ ಅಂಗಡಿಗಳಲ್ಲಿ ಗೌರಿಯನ್ನು ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತೆ. ಬಾಲ್ಯರು, ಯುವತಿಯರು, ಮಹಿಳೆಯರು ಗ್ರಾಮದ ಗೌರಿ ಪ್ರತಿಷ್ಠಾಪಿಸಿರುವ ಸ್ಥಳಕ್ಕೆ ತೆರಳಿ ಗೌರಿ ಸಕ್ಕರೆ ಆರತಿಯನ್ನು ಬೆಳಗ್ತಾರೆ. ಅಂತಿಮ ದಿನದಂದು ರಾತ್ರಿ ಗೌರಿಯನ್ನು ನಿಯಮಾವಳಿಗಳಂತೆ ಗಂಗೆಯಲ್ಲಿ ವಿಸರ್ಜನೆ ಮಾಡಲಾಗುತ್ತೆ. ಇದಕ್ಕೂ ಮುನ್ನ ಮಹಿಳೆಯರು ಗೌರಿಯನ್ನು ತಮ್ಮ ತಲೆಯ ಮೇಲೆ ಕೂರಿಸಿಕೊಂಡು ಗೌರಿಯ ಕುರಿತು ಹಾಡು ಹೇಳುವ ಸಂಪ್ರದಾಯ ಕೂಡ ಇದೆ. ಗೌರಿಯನ್ನ ಗಂಗೆ ಕಾಣಿಸಿದ ಮರುದಿನವೇ ಗೌರಿ ಮಕ್ಕಳು ಸಂಬಂಧಿಕರ ಮನೆ ಮನೆಗೆ ತೆರಳಿ ಕೋಲಾಟ ಆಡ್ತಾರೆ. ಆರತಿ ಬೆಳಗ್ಗೆ ಅವರಿಂದ ಉಡುಗೊರೆ ಪಡೆಯುವುದರ ಮೂಲಕ ಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ಸಂಭ್ರಮದಿಂದ ಆಚರಿಸಲಾಗುತ್ತೆ.
ಕಡೆ ಆಮೇಲೆ ಲೋಕಲ್ ಆ್ಯಪ್ ಅಂತಂದು ಅದರಲ್ಲಿ ಒಂದು ಒಂದು ಐದಾರು.